ತಲೆ ಕೂದಲನ್ನು ಕತ್ತರಿಸುವುದಕ್ಕೆ ಹಿಂದೂ ಧರ್ಮದಲ್ಲಿ ಅದರದ್ದೇ ಆದ ನಿಯಮಗಳಿವೆ. ಈ ನಿಯಮಗಳನ್ನು ಪಾಲಿಸಿದಾಗ ಮಾತ್ರ ದೇವರ ಅನುಗ್ರಹ, ಜೀವನದಲ್ಲಿ ಶುಭವನ್ನು ಹೊಂದಬಹುದು. ವಾರದ ಯಾವ ದಿನಗಳಲ್ಲಿ ನಾವು ತಲೆ ಕೂದಲನ್ನು ಕತ್ತರಿಸಬಾರದು? ಈ ದಿನಗಳಲ್ಲಿ ತಲೆ ಕೂದಲನ್ನು ಕತ್ತರಿಸಿದರೆ ಏನಾಗುತ್ತದೆ? ಸನಾತನ ಧರ್ಮವನ್ನು ಅನುಸರಿಸುವವರು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದ ಮಹತ್ವವಿದೆ. ಉದಾಹರಣೆಗೆ ಊಟ ಮಾಡಲು ನಿಯಮಗಳಿರಬಹುದು, ಸ್ನಾನ ಮಾಡಲು ನಿಯಮಗಳಿರಬಹುದು. ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಅದೇ ರೀತಿ ಉಗುರನ್ನು ಕತ್ತರಿಸಲು ಆಗಿರಬಹುದು ಅಥವಾ ಕೂದಲನ್ನು ಕತ್ತರಿಸಲು ಆಗಿರಬಹುದು. ಕೆಲವು ದಿನಗಳನ್ನು ಪಾಲಿಸುವ ಸಂಪ್ರದಾಯವಿದೆ. ವಾರದ ಈ ಎರಡು ದಿನಗಳಲ್ಲಿ ತಲೆ ಕೂದಲನ್ನು ಕತ್ತರಿಸಬಾರದು ಎನ್ನುವ ನಿಯಮವಿದೆ. ಈ ದಿನದಂದು ಕೂದಲು ಕತ್ತರಿಸುವುದು ಜೀವನದಲ್ಲಿ ಅನೇಕ ತೊಂದರೆಗಳು ಎದುರಾಗುತ್ತದೆ. ಜೀವನದಲ್ಲಿ ದುರಾದೃಷ್ಟವೂ ಬರುತ್ತದೆ. ಕೂದಲನ್ನು ಕತ್ತರಿಸಲು ವಿವಿಧ ದಿನಗಳನ್ನು ಸಹ ನಿಗದಿಪಡಿಸಲಾಗಿದೆ. ಆದ್ದರಿಂದ ಯಾವ ದಿನ ನಾವು ತಲೆ ಕೂದಲನ್ನು ಕತ್ತರಿಸಬಾರದು ಎಂಬುದನ್ನು ತಿಳಿದುಕೊಳ್ಳೋಣ. ಮಂಗಳವಾರ ತಲೆ ಕೂದಲನ್ನೇಕೆ ಕತ್ತರಿಸಬಾರದು? ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಂಗಳವಾರ ಮತ್ತು ಗುರುವಾರವನ್ನು ತಲೆ ಕೂದಲು ಕತ್ತರಿಸಲು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮಂಗಳವಾರದ ದಿನವು ಮಂಗಳ ಗ್ರಹದೊಂದಿಗೆ ಸಂಬಂಧವನ್ನು ಹೊಂದಿದೆ. ಈ ಮಂಗಳ ಗ್ರಹವು ತುಂಬಾನೇ ಆಕ್ರಮಣಕಾರಿ ಸ್ವಭಾವವನ್ನು ಹೊಂದಿದೆ ಎಂದು ಪರಿಗಣಿಸಲಾಗಿದೆ. ಮಂಗಳವಾರ ನಾವು ತಲೆ ಕೂದಲನ್ನು ಕತ್ತರಿಸುವುದರಿಂದ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ವ್ಯಕ್ತಿಯ ಆಯಸ್ಸು ಕೂಡ ಕಡಿಮೆಯಾಗುತ್ತದೆ. ಇದನ್ನು ಹೊರತುಪಡಿಸಿ ಮಂಗಳವಾರದ ದಿನದಂದು ತಲೆ ಕೂದಲನ್ನು ಕತ್ತರಿಸುವುದರಿಂದ ವ್ಯಕ್ತಿಯಲ್ಲಿ ಕೋಪದ ಸ್ವಭಾವವು ಹೆಚ್ಚಾಗಬಹುದು. ಆತನಲ್ಲಿನ ಅತಿಯಾದ ಕೋಪದಿಂದಾಗಿ ಅವನು ತನಗೆ ತಾನೇ ಹಾನಿ ಮಾಡಿಕೊಳ್ಳಬಹುದಾಗಿದೆ. ಈ ಕಾರಣಕ್ಕಾಗಿ ಮಂಗಳವಾರದ ದಿನದಂದು ತಪ್ಪಿಯೂ ಕೂಡ ನಿಮ್ಮ ತಲೆ ಕೂದಲನ್ನು ಕತ್ತರಿಸಲು ಹೋಗಬೇಡಿ. ಗುರುವಾರದ ದಿನದಂದು ತಲೆ ಕೂದಲನ್ನೇಕೆ ಕತ್ತರಿಸಬಾರದು? ಅದೇ ಸಮಯದಲ್ಲಿ ಮಂಗಳವಾರದಂದು ಮಾತ್ರವಲ್ಲದೆ ಗುರುವಾರದ ದಿನದಂದು ಕೂಡ ತಲೆ ಕೂದಲನ್ನು ಕತ್ತರಿಸಬಾರದು.
ಏಕೆಂದರೆ ಗುರುವಾರವನ್ನು ಭಗವಾನ್ ವಿಷ್ಣು ಮತ್ತು ಗುರು ಬೃಹಸ್ಪತಿಯ ಆರಾಧನೆಗೆ ಸಮರ್ಪಿಸಲಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನ ಕೂದಲು ಕತ್ತರಿಸಿದರೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ. ಇದರಿಂದ ಮನೆಯಲ್ಲಿ ಬಡತನ ಉಂಟಾಗುತ್ತದೆ. ನೀವು ಮಾತ್ರವಲ್ಲ, ಇದರಿಂದ ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಆರ್ಥಿಕ ಸಂಕಷ್ಟವನ್ನು ಎದುರಿಸಬೇಕಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ದೊಡ್ಡ ಆರ್ಥಿಕ ಸಂಕಷ್ಟವನ್ನು ತಪ್ಪಿಸಲು ಈ ದಿನ ನಿಮ್ಮ ಕೂದಲನ್ನು ಕತ್ತರಿಸಬೇಡಿ. ಹಿಂದೂ ಧರ್ಮದಲ್ಲಿ ವಾರದ ಈ 2 ದಿನಗಳಲ್ಲಿ ತಲೆ ಕೂದಲನ್ನು ಕತ್ತರಿಸುವುದು ಮಹಾ ಅಪರಾಧವೆಂದು ಪರಿಗಣಿಸಲಾಗಿದೆ. ಈ 2 ದಿನಗಳಲ್ಲಿ ನಾವು ನಮ್ಮ ತಲೆ ಕೂದಲನ್ನು ಕತ್ತರಿಸಿದರೆ ಆ ವ್ಯಕ್ತಿಯು ಆರೋಗ್ಯದ ಸಮಸ್ಯೆಗಳನ್ನು, ಹಣದ ಸಮಸ್ಯೆಯನ್ನು ಸೇರಿದಂತೆ ಇನ್ನಿತರ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದು ನಿಮ್ಮ ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡಬಹುದು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.